ಹಿಂದಿನ ಸಂಚಿಕೆಯಲ್ಲಿ ಮೈನಾಗೆ ತಾನು ಪ್ರೆಗ್ನೆಂಟ್ ಆಗಿರೋದು ತಿಳಿಯುತ್ತೆ. ಶಿವು ಬಳಿ ಎಲ್ಲವನ್ನು ಹೇಳ್ಕೊಳ್ತಾಳೆ. ಶಿವು ಭುವನ್ನನ್ನು ಹುಡುಕೋ ಪ್ರಯತ್ನ ಮಾಡ್ತಾನೆ. ಆದರೆ ಭುವನ್ ಎಲ್ಲೂ ಸಿಗೋದಿಲ್ಲ. ಕೆಲವು ವರುಷಗಳ ನಂತರ ಪುಟ್ಟ ಪುಟ್ಟ ಕೈ, ಪುಟಾಣಿ ಕಾಲ್ಗಳಿಂದ ಗೆಜ್ಜೆಯ ಸದ್ದು ಮಾಡುತ್ತಾ ಅಪ್ಪ ಅಮ್ಮನ ಕೈ ಹಿಡಿದು ರಾಜಕುಮಾರಿಯಂತೆ ನಡ್ಕೊಂಡು ಬರ್ತಾ ಇರೋ ಮಗು ಅಲ್ಲೇ ಇದ್ದ ಅಂಗಡಿಯತ್ತ ನೋಡುತ್ತಾ, ಅಪ್ಪ ನನಗೆ ಆ ಸೈಕಲ್ ಬೇಕು ಎಂದು ತನ್ನ ತೊದಲು ನುಡಿಯಿಂದ ಕೇಳುತ್ತೆ. ಪುಟಾಣಿ, ನೀನೀಗ ಸೈಕಲ್ ಹೊಡೆಯೋಷ್ಟು ದೊಡ್ಡೋಳಾಗಿಲ್ಲ ಮಗಳೇ, ಸ್ವಲ್ಪ ದೊಡ್ಡೋಳಾದ್ಮೇಲೆ ನಾನೇ ಕೊಡಿಸ್ತೀನಿ. ಈಗ ಅಜ್ಜಿನ ನೋಡೋಕೆ ಹೋಗೋಣ ಪುಟ್ಟ ಅಂತಾಳೆ ಮೈನಾ. ಮುದ್ದು ಮಗು ಶಿವಾನಿ ಮೈನಾಳ ಮಗುವಾಗಿರುತ್ತೆ. ಅಪ್ಪ, ನಾನು ಕೇಳಿದ್ದು ನೀನು ಕೊಡ್ಸು ಅಪ್ಪ, ನನಗೆ ಬೇಕೇ ಬೇಕು ಎಂದು ಅಳೋಕೆ ಶುರು ಮಾಡ್ತಾಳೆ ಮಗು ಶಿವಾನಿ. ಮೈನಾ, ಪಾಪು ಆಸೆ ಪಡ್ತಿದ್ದಾಳೆ, ತಗೊಳ್ಳೋಣ ಬಾ. ಹೋಗು, ಹೋಗಿ ತಗೋಬಾ. ಈಗ ಅಮ್ಮನ ಮನೆಗೆ ಹೋಗೋಕ್ಕೆ ಆಟೋಗೆ ದುಡ್ಡು ಮತ್ತು ಒಂದು ವಾರಕ್ಕಾಗೋಷ್ಟು ದಿನಸಿ ತಗೊಳ್ಳೋಕ್ಕೆ ಹಣ ಎಲ್ಲ ಇಟ್ಕೊಂಡು ಉಳ್ದಿದ್ದ ಅಮೌಂಟಲ್ಲಿ ಸೈಕಲ್ ತಗೋಬಾ, ಆಯಿತಾ ಅಂತಾಳೆ ಅಣಕಿಸುತ್ತಾ. ಆಸೆ ಪಟ್ಟಿದ್ದನ್ನು ಮಗುಗೆ ಕೊಡ್ಸೋಕ್ಕಾಗ್ತಿಲ್ವಲ್ಲ ಅನ್ನೋ ಬೇಸರದಿಂದ ತಲೆ ಬಗ್ಗಿಸಿ ನಿಲ್ತಾನೆ ಶಿವು. ಹೌದು, ಶಿವು ತನ್ನ ಬಾಲ್ಯದ ಗೆಳತಿ ಮೈನಾಳನ್ನ ಮದುವೆಯಾಗಿದ್ದಾನೆ. ತಂದೆಯನ್ನು ಕಳೆದುಕೊಂಡು ತಾಯಿ ಪ್ರೀತಿಯಿಂದ ದೂರಾಗಿದ್ದ ಮೈನಾಳ ಬದುಕು ಮತ್ತು ಅವಳ ಹೊಟ್ಟೆಯಲ್ಲಿ ಬೆಳೀತಾ ಇದ್ದ ಆ ಮಗುವಿನ ಬದುಕು ಹಾಳಾಗಬಾರ್ದು ಎಂಬ ಕಾರಣಕ್ಕೆ ಮೈನಾಳನ್ನ ಮದುವೆ ಆಗಿರ್ತಾನೆ ಶಿವು. ಮಗು ತನ್ನದಲ್ಲದೇ ಇದ್ರೂ ಆ ಮಗುವಿಗೆ ತಂದೆ ಪ್ರೀತಿ ಕೊಡ್ತಾ ಇರ್ತಾನೆ. ಇಬ್ಬರಿಗೂ ಪರಸ್ಪರ ಪ್ರೀತಿ ಇಲ್ಲದೇ ಇದ್ರೂ ಸಮಾಜದ ಕಣ್ಣಿಗೆ ಗಂಡ ಹೆಂಡತಿಯಂತೆ ಬದುಕು ಕಟ್ಟಿಕೊಂಡಿರ್ತಾರೆ. ಶಿವು ಪ್ರೈವೇಟ್ ಕಂಪನಿಯಲ್ಲಿ ಕೆಲಸ ಮಾಡ್ತಿರ್ತಾನೆ. ಮಗು ಚಿಕ್ಕದಾಗಿದ್ದರಿಂದ ಮೈನಾ ಮಗುವಿನ ಆರೈಕೆಯಲ್ಲಿ ತನ್ನನ್ನು ತಾನು ತೊಡಗಿಸ್ಕೊಂಡಿರ್ತಾಳೆ. ತನ್ನ ಬದುಕು ತುಂಬ ಸುಂದರವಾಗಿರಬೇಕು ಎಂದು ಬಣ್ಣ ಬಣ್ಣದ ಆಸೆ ಕಟ್ಕೊಂಡಿದ್ದ ಮೈನಾ ತನ್ನ ಕೈಯಾರೆ ಅವಳ ಬದುಕನ್ನು ಹಾಳು ಮಾಡಿಕೊಂಡು ತನ್ನದಲ್ಲದ ಜೀವನವನ್ನು ಸಾಗಿಸ್ತಾ ಇರ್ತಾಳೆ. ಶಿವು ಇಷ್ಟೇ ಪ್ರಯತ್ನ ಪಟ್ಟರೂ ಮೈನಾಳ ಮುಖದಲ್ಲಿ ಮೊದಲಿನ ನಗು ಸಂತೋಷವನ್ನು ಅವನಿಗೆ ತರಿಸೋಕೆ ಆಗ್ತಾ ಇರಲ್ಲ. ಇತ್ತ ಮೈನಾಗೆ ತನ್ನ ಚೈಲ್ಡ್ಹುಡ್ ಫ್ರೆಂಡ್ ಶಿವುನ ಲೈಫ್ ತನ್ನಿಂದಾಗಿ ಹಾಳಾಯಿತು, ಅವನಿಗೆ ಒಳ್ಳೆ ಫ್ಯೂಚರ್ ಇರ್ತಿತ್ತೋ ಏನೋ, ಒಳ್ಳೆ ಹುಡುಗಿ ಸಿಗ್ತಿದ್ಲೋ ಏನೋ ಎಂಬ ಕಲ್ಪನೆಯಲ್ಲಿ ಅವಳಿರ್ತಾಳೆ.
ಮೈನಾ ಈಗ ತನ್ನ ತಾಯಿ ಮನೆಗೆ ಗಂಡ ಮಗುವಿನ ಜೊತೆ ಬಂದಿರ್ತಾಳೆ. ಇವರನ್ನು ನೋಡಿದ ಮೈನಾಳ ತಮ್ಮ ತುಂಬ ಖುಷಿಯಿಂದ, ಅಮ್ಮ ಬೇಗ ಬಾ, ಅಕ್ಕ ಭಾವ ಪುಟಾಣಿ ಎಲ್ಲ ಬಂದಿದ್ದಾರೆ ಅಂತಾನೆ. ಹೊರಬಂದ ಮೈನಾಳ ತಾಯಿ ಸಾವಿತ್ರಿಯವರು, ಅರರೇ ಮುದ್ದು ಗೊಂಬೆ ಪುಟಾಣಿ, ಅಜ್ಜಿನ ನೋಡಕ್ ಬಂದ್ಬಿಟ್ಟಿದ್ಯಾ ಪುಟ ಎಂದು ಮಗುವನ್ನು ಮುದ್ದಾಡುತ್ತಾ ಮಗುವಿನ ಮುಖದ ತುಂಬ ಮುತ್ತಿನ ಮಳೆ ಸುರಿಸ್ತಾರೆ. ಸಂತೋಷದ ಕಣ್ಣೀರು ಅವರ ಕಣ್ಣಿಂದ ಜಾರುತ್ತೆ. ತಮ್ಮ ಮಗಳ ಬದುಕು ಚೆನ್ನಾಗಿದೆ, ಒಳ್ಳೆ ಅಳಿಯ ಸಿಕ್ಕಿದ್ದಾನೆ ಎಂಬ ಸಮಾಧಾನ ಅವರಿಗಿರುತ್ತೆ. ಬನ್ನಿ ಇಬ್ರು ಕೈಕಾಲು ತೊಳ್ಕೊಳ್ಳಿ, ಅಡುಗೆ ಮಾಡಿದ್ದೀನಿ, ಊಟ ಮಾಡೋರಂತೆ ಎಂದು ಉಪಚಾರ ಮಾಡ್ತಾರೆ. ಅಮ್ಮ, ನಾವೇನ್ ನೆಂಟ್ರಾ, ಊಟ ಮಾಡಿದ್ರಾಯ್ತು ಬಿಡು, ನೀನು ಊಟ ಮಾಡಿದ್ಯಾ? ಅಥವಾ ಬೆಳಗ್ಗೆಯಿಂದ ನಾವು ಬರ್ತೀವಿ ಅನ್ನೋ ಖುಷಿಗೆ ಏನು ತಿಂದೆ ಅಡುಗೆ ಮಾಡೋದ್ರಲ್ಲೇ ಬ್ಯುಸಿಯಾಗಿದ್ಯಾ ಅಂತ ಕೇಳ್ತಾಳೆ ಮೈನಾ. ಸರಿಯಾಗಿ ಹೇಳ್ದೆ ನೋಡು ಅಕ್ಕ, ನಾನು ರಾತ್ರಿಯಿಂದನೂ ನೋಡ್ತಾನೇ ಇದ್ದೀನಿ. ಅಮ್ಮ ತನ್ನ ಮುದ್ದಿನ ಮೊಮ್ಮಗಳು ನೋಡೋ ಖುಷಿಯಲ್ಲಿ ನಿದ್ರೆನೂ ಮಾಡದೆ ಬೆಳಗ್ಗೆಯಿಂದ ಸಿಹಿ ತಿಂಡಿಗಳನ್ನ ಮಾಡ್ತಾನೇ ಇದ್ದಾರೆ. ತನ್ನ ತಾಯಿಯ ಸಂತೋಷವನ್ನು ನೋಡಿದ ಮೈನಾ ತನ್ನ ಮನಸ್ಸಿನಲ್ಲೇ ಯೋಚಿಸ್ತಾ ಅರಗಿಸಿಕೊಳ್ಳಲಾಗದ ಸತ್ಯ ಅವಳಿಗೆ ತುಂಬ ನೋವು ಕೊಡ್ತಾ ಇರುತ್ತೆ. ಶಿವು ಮುಖವನ್ನು ತಿರುಗಿ ನೋಡ್ತಾಳೆ. ಸುಮ್ಮನೆ ಇರು ಎಂದು ಕಣ್ಣಿನಲ್ಲೇ ಸನ್ನೆ ಮಾಡ್ತಾನೆ ಶಿವು. ಬೇಸರದಿಂದ ರೂಮಿಗೆ ಹೋಗ್ತಾಳೆ. ಮೈನಾ, ಯಾಕೆ ಈ ಥರ ಬೇಸರ ಮಾಡ್ಕೊಂಡಿದೀಯಾ? ನಾನು ನಿನಗೆ ಎಷ್ಟು ಸಲ ಹೇಳಿದ್ದೀನಿ, ಹಳೆದನ್ನೆಲ್ಲ ಮರ್ತು ಬಿಡು, ಸತ್ಯ ಯಾರಿಗೂ ಗೊತ್ತಾಗೋದು ಬೇಡ, ನಮ್ಮಿಬ್ಬರಲ್ಲೇ ಇರಲಿ. ನೀನೇನಾದರೂ ಸತ್ಯ ಹೇಳಿದ್ರೆ ಈ ಪ್ರಪಂಚ ನಿನ್ನನ್ನು ಮಗುನ ನೋಡೋ ದೃಷ್ಟಿನೇ ಬದಲಾಗುತ್ತೆ. ಶಿವಾನಿನ ನಾನು ನನ್ನ ಮಗಳು ಅಂತಾನೆ ತಿಳ್ಕೊಂಡಿದ್ದೀನಿ. ನಿಮ್ಮನ್ನು ರಾಜ್ಕುಮಾರಿಯರ ತರಹ ನೋಡ್ಕೊಳ್ಳೋಕ್ಕೆ ಆಗದೇ ಇರಬಹುದು, ಆದರೆ ನಾನು ಸಾಯೋ ತನಕ ನಿಮ್ಮನ್ನು ಸಾಕೋ ಶಕ್ತಿ ನನಗಿದೆ. ನಮಗೂ ಒಳ್ಳೆ ಟೈಮ್ ಬಂದೇ ಬರುತ್ತೆ. ನೀನು ಅಂದ್ಕೊಂಡಿದ್ದ ಲೈಫ್ ನಿನಗೆ ಕೊಡೋಕೆ ನನ್ನ ಕೈಲಾದ ಪ್ರಯತ್ನ ಎಲ್ಲ ನಾನು ಮಾಡ್ತೀನಿ ಎಂದು ಸಮಾಧಾನ ಮಾಡ್ತಾನೆ ಶಿವು. ಈಗಾಗಲೇ ನೀನು ನನಗೆ ಸಾಕಷ್ಟು ಹೆಲ್ಪ್ ಮಾಡಿದೀಯ, ನಿನ್ನ ಲೈಫನ್ನೇ ಸ್ಯಾಕ್ರಿಫೈಸ್ ಮಾಡಿದೀಯ ಶಿವು. ನಾನಿನ್ನೂ ಹೀಗೆ ಕೂತ್ರೆ ಆಗಲ್ಲ. ಪಾಪುನ ಅಮ್ಮ ನೋಡ್ಕೊಳ್ತಾರೆ, ನಾನು ಕೆಲ್ಸಕ್ಕೆ ಹೋಗಬೇಕು ಅಂತ ಅಂದ್ಕೊಂಡಿದ್ದೀನಿ. ಇಷ್ಟು ಅಂತ ನಿನ್ನ ಮೇಲೆ ಡಿಪೆಂಡ್ ಆಗಲಿ ಹೇಳು. ಶಿವಾನಿ ಇನ್ನೂ ಚಿಕ್ಕವಳು ಮೈನಾ, ನೀನಿಲ್ಲದೆ ಇದ್ರೆ ಪಾಪು ತುಂಬ ನೊಂದ್ಕೊಳ್ತಾಳೆ. ಇಲ್ಲ ಶಿವು, ನಾನು ಕೆಲ್ಸಕ್ಕೆ ಹೋಗೇ ಹೋಗ್ತೀನಿ. ನನ್ನ ಮಗಳು ಆಸೆ ಪಟ್ಟ ಒಂದು ಚಿಕ್ಕ ವಸ್ತುವನ್ನು ನನ್ನಿಂದ ಕೊಡ್ಸೋಕ್ಕಾಗ್ತಾ ಇಲ್ಲ. ಬೇರೆ ಮಕ್ಕಳು ಆಡ್ತಾ ಇರುವಾಗ ನನ್ನ ಮಗಳು ನಿಂತ್ಕೊಂಡು ಆಸೆ ಕಣ್ಗಳಿಂದ ನೋಡ್ತಾ ಇರ್ತಾಳೆ. ಅದನ್ನೆಲ್ಲ ನನ್ನಿಂದ ಸಹಿಸೋಕ್ಕಾಗ್ತಾ ಇಲ್ಲ.
ಹಾಗಾಗಿ ನಾನು ಕೆಲಸಕ್ಕೆ ಹೋಗಲೇಬೇಕು, ನೀನು ಬೇಡ ಅನ್ಬೇಡ ಪ್ಲೀಸ್ ಎಂದು ಹೇಳ್ತಾಳೆ ಮೈನಾ. ಇಬ್ಬರ ಮಧ್ಯೆ ಮಾತುಕತೆ ಮುಗಿಯುತ್ತೆ. ಸಾವಿತ್ರಿಯವರು ಮಗುವನ್ನು ಆಟ ಆಡಿಸುತ್ತಾ ಊಟ ಮಾಡಿಸ್ತಾ ಇರ್ತಾರೆ. ಅಲ್ಲಿಗೆ ಬಂದ ಮೈನಾ, ಅಮ್ಮ ನಾನೇನೋ ಹೇಳಬೇಕು ನಿನ್ನ ಹತ್ರ ಅಂತಾಳೆ. ಹೇಳಮ್ಮ, ಏನದು? ಪಾಪುನ ಸ್ವಲ್ಪ ದಿನ ನೀನೇ ನೋಡ್ಕೊಳ್ತೀಯಾ? ನಾನು ಕೆಲ್ಸಕ್ಕೆ ಸೇರ್ಕೋಬೇಕು ಅಂತ ಇದ್ದೀನಿ. ಏನು, ಚಿಕ್ಕ ಪಾಪು ಬಿಟ್ಟು ಕೆಲ್ಸಕ್ಕೆ ಹೋಗ್ತೀಯಾ? ಬೇಡ ಬೇಡ. ಯಾಕೆ, ಶಿವು ನಿನ್ನನ್ನು ಚೆನ್ನಾಗಿ ನೋಡ್ಕೊಳ್ತಾ ಇಲ್ವಾ? ಅಮ್ಮ, ಅವನು ನನ್ನನ್ನು ಚೆನ್ನಾಗೇ ನೋಡ್ಕೊಳ್ತಾ ಇದ್ದಾನೆ, ಆದರೆ ಅವನ ಸ್ಯಾಲ್ರಿ ಯಾವುದಕ್ಕೂ ಸಾಕಾಗಲ್ಲ. ಈಗಿನ ಕಾಲದಲ್ಲಿ ಪಾಪು ಫ್ಯೂಚರ್ ಚೆನ್ನಾಗಿರಬೇಕು ಅಂದರೆ ನಾನು ಶಿವು ಜೊತೆ ಕೈ ಜೋಡಿಸ್ಬೇಕಲ್ವಾ, ಅದಕ್ಕೆ ಈ ತೀರ್ಮಾನ ತಗೊಂಡಿದ್ದೀನಿ ಅಂತಾಳೆ. ಸರಿ, ಏನೋ ಮಾಡಿ, ನಿಮ್ಮಿಬ್ಬರಿಗೆ ಬಿಟ್ಟಿದ್ದು ಅಂತಾರೆ ಸಾವಿತ್ರಿಯವರು.
ಮರುದಿನ ಮುಂಜಾನೆ ಮುದ್ದು ರಾಜಕುಮಾರಿಯಂತೆ ಶಿವಾನಿ ನಿದ್ರಿಸ್ತಾ ಇರ್ತಾಳೆ. ತನ್ನ ಮಗುವಿನ ಹಣೆಗೆ ಮುತ್ತಿಟ್ಟು ಭಾರದ ಮನಸ್ಸಿನಿಂದ ಅಲ್ಲಿಂದ ಹೊರಡ್ತಾಳೆ ಮೈನಾ. ಶಿವು ಮಗುವನ್ನು ಅಲ್ಲೇ ಬಿಡುವ ಮನಸ್ಸು ಇಲ್ಲದೇ ಇದ್ದರೂ ಮೈನಾ ನಿರ್ಧಾರನೇ ಅಂತಿಮ ಆಗಿದ್ದರಿಂದ ಸುಮ್ಮನಾಗಿ ಬಿಡ್ತಾನೆ. ಮೈನಾ ಒಂದು ಕಂಪನಿ ಇಂಟರ್ವ್ಯೂಗೆ ಹೊರಡ್ತಾಳೆ. ಇಂಟರ್ವ್ಯೂ ಆಗಿದ್ದರಿಂದ ತುಂಬ ನರ್ವಸ್ ಆಗಿರ್ತಾಳೆ. ದೇವರೇ, ನನಗೆ ಕೆಲಸ ಸಿಗ್ಲಪ್ಪ ಎಂದು ಮನಸ್ಸಿನಲ್ಲಿ ಬೇಡ್ಕೊಳ್ತಾ ಇರ್ತಾಳೆ. ತುಂಬ ಜನ ಇಂಟರ್ವ್ಯೂಗೆ ಬಂದಿದ್ದಾರೆ, ನನಗೆ ಕೆಲಸ ಸಿಗುತ್ತೋ ಇಲ್ವೋ ಅಂತ ಅಂದುಕೊಳ್ತಾ ಟೆನ್ಷನಿಂದ ಕೂತಿರ್ತಾಳೆ. ಮೈನಾ, ಪ್ಲೀಸ್ ಕಮ್
ಎಂದು ಕೂಗ್ತಾರೆ. ಮೈನಾ ನರ್ವಸ್ಸಿಂದನೇ ಒಳಗೆ ಹೋಗ್ತಾಳೆ. ಇದು ಡಿಗ್ರಿ ಕಂಪ್ಲೀಟ್ ಆಗಿ ಲಾಂಗ್ ಗ್ಯಾಪ್ ಆದಮೇಲೆ ಜಾಬ್ ಟ್ರೈ ಮಾಡ್ತಿದ್ದೀರಾ? ಅದು ನನಗೆ ಮಗು ಇದೆ, ಹಾಗಾಗಿ ಜಾಬ್ಗೆ ಹೋಗ್ತಿರ್ಲಿಲ್ಲ, ಇದೇ ಫಸ್ಟ್ ಜಾಬ್ ಅಂತ ಹೇಳಿ ತೊದಲಿಸ್ತಾ ಮಾತಾಡ್ತಾಳೆ. ಮದುವೆ ಆದವ್ರಿಗೆಲ್ಲ ಜಾಬ್ ಕೊಟ್ಟರೆ ಅವರು ಕಾನ್ಸಂಟ್ರೇಟಿಂದ ಕೆಲಸ ಮಾಡಲ್ಲ. ಈಗಿನ ಯೂತ್ಸ್ಗೆ ನಮ್ಮ ಫಸ್ಟ್ ಪ್ರಿಫರೆನ್ಸ್. ಇಂತಹ ರೆಪ್ಯೂಟೆಡ್ ಕಂಪನಿಯಲ್ಲೆಲ್ಲ ನಿನಗೆ ಕೆಲಸ ಸಿಗಲ್ಲಮ್ಮ, ಪ್ಲೀಸ್ ಬೇರೆ ಕಡೆ ಟ್ರೈ ಮಾಡು, ಸಾರಿ, ನೆಕ್ಸ್ಟ್ ಅಂತಾರೆ.
ಬಹಳ ಕನಸು ಕಟ್ಕೊಂಡು ಬಂದಿದ್ದ ಮೈನಾ ನಿರಾಸೆಯಿಂದ ಕಣ್ಣು ತುಂಬಿಕೊಂಡು ಕ್ಯಾಬಿನ್ನಿಂದ ಆಚೆ ಬರ್ತಾಳೆ. ಆಚೆ ನೋಡಿದ್ರೆ ಪೊಕ್ಕೆ ಹಿಡಿದು ಕಂಪನಿ CEO ಬರ್ತಾರೆ ಅಂತ welcome ಮಾಡೋಕ್ಕೆ ತುಂಬ ಜನ ನಿಂತಿರ್ತಾರೆ. ಇದ್ಯಾವುದರ ಗಮನ ಇಲ್ಲದ ಮೈನಾ ಅವರುಗಳ ಮಧ್ಯೆನೇ ಹೋಗ್ತಾಳೆ. ತಲೆ ಬಗ್ಗಿಸಿ ಹೋಗ್ತಾ ಇದ್ದ ಮೈನಾ ಆ ಕಡೆಯಿಂದ ಬರ್ತಾ ಇದ್ದ CEOಗೆ ಹೋಗಿ ಡಿಕ್ಕಿ ಹೊಡೆದು ಬಿಡ್ತಾಳೆ. ಅವಳ ಫೈಲ್ ಎಲ್ಲ ಕೆಳಗೆ ಬಿದ್ದು ಬಿಡುತ್ತೆ.
ಕಣ್ಣಿನಲ್ಲಿ ನೀರು ತುಂಬಿಕೊಂಡಿದ್ದ ಮೈನಾಗೆ ಎಲ್ಲ ಮಂಜಾಗಿ ಕಾಣ್ತಾ ಇರುತ್ತೆ. ಕೆಳಗೆ ಬಿದ್ದಿದ್ದ ತನ್ನ ಡಾಕ್ಯುಮೆಂಟ್ಸ್ಗಳನ್ನ ತೆಗೆದುಕೊಳ್ತಾ ಇರ್ತಾಳೆ. ಫೈಲ್ ಒಳಗೆ ಹಾಕ್ತಿರುವಾಗ, ಏನಮ್ಮ ಅಷ್ಟು ಕಣ್ಕಾಣಲ್ವಾ, ಬೇಗ ಮೇಲೇಳು, ಈ ಕಂಪನಿ ಬಾಸ್ ಬಂದಿದ್ದಾರೆ ಎಂದು ವಾಚ್ಮ್ಯಾನ್ ಅವಳ ಫೈಲ್ ಎಲ್ಲವನ್ನು ಮೇಲೆತ್ತಿ ಅವಳ ಕೈಗಿಟ್ಟು ಹೊರಗೆ ಕರ್ಕೊಂಡು ಬರ್ತಾನೆ. ಸಾರಿ ಸರ್, ಇಂಟರ್ವ್ಯೂಗೆ ಬಂದಿರೋ ಹುಡುಗಿ ಗೊತ್ತಾಗಿಲ್ಲ ಅಂತ ಹೇಳಿ ಮ್ಯಾನೇಜರ್ ಹೇಳ್ತಾನೆ. ಇರ್ಲಿ ಬಿಡಿ, ಆ ಹುಡುಗಿ ಫೋಟೋ ಬಿದ್ದಿದೆ ಅಂತ ಹೇಳಿ ಫೋಟೋವನ್ನು ಕೈಗೆತ್ಕೊಳ್ತಾನೆ ಆ CEO. ಅವನು ಮತ್ಯಾರೂ ಆಗಿರಲ್ಲ, ಅವನು ಭುವನ್ ಆಗಿರ್ತಾನೆ. ಮೈನಾಳ ಫೋಟೋವನ್ನು ನೋಡಿದ ಅವನು ಮೈನಾ ಅಂತಾನೆ. ಕತೆ ಮುಂದೇನಾಗುತ್ತೆ ಹೀಗೆ ಕೇಳ್ತಾ ಇರಿ. ಯಾರೆಲ್ಲ ಫಸ್ಟ್ ಟೈಮ್ ಸ್ಟೋರಿ ಕೇಳ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್, ಶೇರ್, ಕಮೆಂಟ್ ಮಾಡಿ. ಕಡೆ ತನಕ ಕಥೆಯನ್ನು ಕೇಳಿದ್ದಕ್ಕೆ ನಿಮಗೆಲ್ಲ ತುಂಬಾ ಧನ್ಯವಾದಗಳು.